Guys, welcome back my YouTube channel, guys. Guys, ಇವತ್ತು ನಾವು ಸಂಡೇ ಸಂಡೇ ಆದ ಕಾರಣ ಎಲ್ಲಿಗೆ ಹೊರಟಿ
ಮಂಡೇ.
ಹೊರಟಿದ್ವಿ. ಸಂಡೇ ಆದ್ರೆ ಸಾಕು, ಒಂದು ಎಲ್ಲಿಗೆ ಹೊರಡುದು ಅಲ್ಲ.
ಹೊರಡುದು.
ಫಸ್ಟ್
ಮಲೈ ಸಾಯ್ಲಿಕ್ಕೆ ಬಿಡುದಿಲ್ಲ.
ನಿಂಗೆ ಎಷ್ಟು ಕಾಲ್ ಮಾಡುದು ಮಾರೆ ಸಾ. ನಮ್ದು ರೀಲ್ಸ್ ಕಾನ್ಸರ್ಟ್ ಇತ್ತು, ಶೂಟ್ ಇತ್ತು ನಮ್ದು, ಶೂಟ್ ಮಾಡ್ಲಿಕ್ಕೆ ಆಗಿಲ್ಲ. ಫಸ್ಟಿಗೆ ನಾವು ಎಲ್ಲಿಗೆ
ಕೈ ಕೈ ಇಡಿ, ಬೆರಳಿಡಿಯಾ, ಬೆರಳಿಡಿಯಾ. ಹಾ, ಸರಿ ಉಂಟು. ಈಗ ಮಾಡು, ರಬ್ಬಾಗಿದೆ ನೋಡು. ಇಲ್ಲ, ಸ್ಮೂತ್ ಉಂಟು.
ಹಾಂ, ಫಸ್ಟ್ ಎಷ್ಟಲ್ಲ, ಎಲ್ಲಿಗೆ ಹೋಗುದು ಫಸ್ಟ್ ಗಾಡಿ ಚೆಕ್ ಮಾಡೋದಲ್ಲ.
ಎಲ್ಲ ಗಾಡಿ ಚೆಕ್ ಮಾಡಿ.
Hi guys.
ಖಾಲಿ ಹೊರಡುದು ಮಾತ್ರ ಅಲ್ಲ, ಹೋಗುದಲ್ಲ.
ಸಂಡೇ.
ಬೋರಿ ಬಸವನ.
ಸೊ ಸಂಡೇ ಹೇಗಿರ್ತದೆ ನೋಡಿ ಈ ದಿನ. ಎಲ್ಲರೂ ನೋಡಿದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಳ್ಳೊಳ್ಳೆ ಕಾನ್ಸರ್ಟಿಂದ ಮುಂದೆ ಬರ್ತೀವಿ.
ಇಷ್ಟುಂಟು ಮಾರೆ.
ಇದು ಕಪ್ಪಾಗಿದೆ.
ಇಲ್ಲ, ಒರಿಜಿನಲ್ ಇರ್ಬೋದು.
ಗೈಸ್, ನಾವೀಗ ಅಂಗಡಿ ಹತ್ರ ಬಂದ್ವಿ. ನಮ್ಮ ಪ್ರದೀಪ್ ಬಾಸ್ ಟೀ ಮಾಡ್ತಿದ್ದಾರೆ. ಅಣ್ಣ, ಎಂತ ಎಂತ? Hi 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 hi. ಏನಿಲ್ಲ ವ್ಲಾಗಿಗೆ?
ಎಂತ ಹೇಳುದು?
ಹೇಗೆ ಸಂಡೇ ಅಲ್ಲ, ಹೇಗೆ? ನಾವು ಉಜಿರೆ ಹೋಗ್ಲಿಕ್ಕೆ.
ಎಂತ ವಿಷಯ?
ವಿಷಯ ಲೈನಲ್ಲಿ ಇದಕ್ಕಿಲ್ಲ. ಲೈನಲ್ಲಿ ಗುಜರಿ ಹೋಗ್ಬೇಕಾ? ಉಜಿರೆ ಯಾರಿದ್ದಾರೆ? ಕಾಲೇಜ್ ರಜೆ ಅಲ್ಲ ಇವತ್ತು. ಅದ್ರಲ್ಲಿ ಬೇಗ ಗೊತ್ತಾಗ್ತದಲ್ಲ, ಭಯಂಕರ ಮಾರೆ.
ಎಷ್ಟು ಜನ? ಮೂರು ಜನ.
ಅಣ್ಣ, ನಮ್ಗಿಂತ ಏಜ್ ಎಕ್ಸ್ಪೀರಿಯನ್ಸ್ ಆಗಿರೋ, ಎಲ್ಲ ತಿಳಿದು ಬಂದವರು, ನಮಗೆ ಹೇಳುವವರು ಇವರು.
ಲೈಟ್ ಸ್ವೀಟಾ?
ಅದು ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಿ.
ದೊಡ್ಡ ವಿಸ್ಮಯ ಆಯ್ತು.
ಎಂತ?
ಇವರ ಗಾಡಿ ಇಲ್ಲಿ ಇದಾದದ್ದು ಸೆನ್ಸರ್ ಪ್ರಾಬ್ಲಮ್ ಆದದ್ದು, ಸೆನ್ಸರ್ ಪ್ರಾಬ್ಲಮ್ ಅದು ಬಂದು ರೀ ಅಂತ ಕಲ್ಲು ತಾಗಿದ್ದಲ್ಲಿ. ಎಂತ ಮಾರ್ರೆ, ಕಲ್ಲು ಅಡ್ಡ ಇಟ್ಟದ್ದು ಅಂತ. ನಿಮ್ಮ ಕಲ್ಲಿಂದ ಒಂದು ಸೆನ್ಸರ್ ಹೋಯ್ತು ಅಂತ.
Vote four, vote four.
Hi hi hi.
Super ಬಿಟ್ಟಿದಾರಲ್ಲ ಗಾಡಿ.
ಒಂದು ಕಾಲ್ ಹಾಕಿನೇ ಜೋಕುಲು ಮಾತ್ರ ಹೋಗಿ.
ಹಾಕಿ, ಡೈಲಿ ಮಾಡ್ತಿಯಲ್ಲ ಟೀ ಮಾಡುವವರು ನಿಮಗೆ ಲವ್ವರಿಗೆ, ಗರ್ಲ್ ಫ್ರೆಂಡಿಗೆಲ್ಲ ಮಾಡಿ ಕೊಡ್ಲಿಕ್ಕೆ ಆಗ್ತದೆ. ನಮಗೊಂದು
ಅವರಿಗೆಲ್ಲ ಟೀ ಕಾಫಿ ಇಲ್ಲ, ಹಾರ್ಲಿಕ್ಸ್, ಬೋರ್ಮಿಟಾ, ಕಾಂಪ್ಲಾನ್.
ಯಬ್ಬ ಯಬ್ಬ, ಭಯಂಕರ ಮಾರ್ರೆ. ಓ, ಮತ್ತೆ ಅದೇನು ಹೇಳ್ತೀರಿ ಲಾಗಿ ಲಾಗಿ? ನಮ್ಮ ಶರತ್ ಅವರು ಆಲ್ರೆಡಿ ನೋಡಿರ್ಬೋದು ಲಾಗಲ್ಲಿ.
ಬೇಡದೆಲ್ಲ ಮಾತಾಡಿದ್ದೇನೆ. ಈಗ ಜ್ಯೂಸ್ ಕುಡಿತಿದ್ದೇನೆ.
ಬುಕ್ಕ
ಓರಿಯಾನ ಪ್ರೇಕ್ಷಕನ.
ಪ್ಯಾಕ್ ಕಾಂಡು ಗುಡ್ಡೆ ಎರಡು ಬಾರ್ದ.
ಕಾಶಿ ಸ್ವಲ್ಪ ಬಿಸಿ ಇದೆ, ಕ್ರೌಡ್ ಇದೆ. ಮತ್ತೆ ಮಾಡೋ ವಿಡಿಯೋ ಅಲ್ವಾ? ನಿಮ್ಮ ಚಾ ಯಾರ ಕಾದ್ರೆ ಮಾರ ಜ್ಯೂಸ್ ಕುಡ್ದು ಹೋಗ್ತಾರ ಅಂತ.
ಅಲ್ಲಿ ಚಾ ಇದು ನಿಮ್ದ, ನಮ್ದು ಪ್ರಾಬ್ಲಮ್ ಅಲ್ಲ.
ಅದೇ.
ಆಗ್ಲಿಲ್ಲ.
ಎಷ್ಟು ಹೊತ್ತು ಒಂದು ಚಾ ಮಾಡಿ. ಪಾಪ ಅರ್ಜೆಂಟ್ ಚಾ ಆಯ್ತು ಅವ್ನು ಮಾತ್ರ ಅವನು ನೀರಿಲ್ಲದೆ ಜ್ಯೂಸ್ ಕುಡ್ದು ಹೋಗ್ಬೇಕಷ್ಟೆ.
ನಿಮ್ಮದು ಚಾರ್ಜ್ ಗ್ಯಾಸ್
ಗಾಯ್ಸ್, ಫೈನಲಿ ನಮ್ಮ ಅಣ್ಣವರು.
ಸೂಪರ್ ಆಗಿದೆ ಟೀ.
ಆ, ಆ?
ಕುಡಿದ್ರೆ ಸೈಕ್ ಆಗ್ತೀರಿ.
ಹಾ, ಸೂಪರ್.
ಮತ್ತೆ?
ಸಾಲಿಡ್ ಆಗಿದೆ.
ನಮ್ದು ಟೀ ಅಂತ ಹೇಳಿ ಹಾಗೆ ಹಾಟ್ಪೋಟ್ ಮಾಡುದು.
ಅಲ್ಲ, ಕಾದಾಕ ಸಾರ್ಥಕ ಆಯ್ತು ಬಿಡು ಅಷ್ಟು. ಅಣ್ಣ, ಟೀ ತಗೊಳ್ಳಿ, ಟೀ ಟೀ.
ಕಾಫಿ ತರ್ತೀರಿ, ಟೇಸ್ಟ್ ನೋಡ್ತೀರಾ ಕಾಫಿ?
ಕಾಫಿ ಇನ್ನೂ ಟೇಸ್ಟ್ ಆಗ್ತದ.
ಮಡಿಕೇರಿ ಸ್ಟೈಲ್.
ನಾವೊಂದು ಟೀ ಅಂಗಡಿ ಹಾಕಿ ಸಾಕು ಅಲ್ಲ, ಹಾ?
ಟೀ ಹಾಗೆ ಉಂಟಲ್ಲ, ಅದಕ್ಕೆಲ್ಲ ಐಟಮ್ ಎಲ್ಲ ಹಾಕ್ಬೇಕು, ಏಲಕ್ಕಿ ಅದು ಫ್ಲೇವರ್ಸ್ ಎಲ್ಲ ಹಾಕ್ಬೇಕು, ಸೂಪರ್ ಆಗ್ತದೆ.
ಗಾಯ್ಸ್, ಈ ದಿನ ಹೆಂಗಿರ್ತದೆ ನೋಡುವ, ಫನ್ ಆಗಿರ್ತದೆ ಲಾಗ್. ಸಂಡೇ ಅಲ್ಲ, ಎಲ್ರು ಇರ್ತಾರೆ. ಎಲ್ರು ಕೇಳ್ತೆ ಡೇ ಡೇ ಮಾಡಿ, ಡೇ ಮಾಡಿ, ಡೇ ಮಾಡಿ ಅಂತ.
ಇವತ್ತು ಫುಲ್ ಟೀ.
ಇಲ್ಲಿ ಫುಲ್ ಡೇ ಇವತ್ತು.
ಇವತ್ತು ಬೆಳಿಗ್ಗೆ ಬೇಗ ಎದುರಿಸಿದ್ದಾರೆ.
<laughs> ಎಷ್ಟು ಕಾಲ್ ಮಾಡುದು ನಿಂಗೆ ಸಾವು. ಒಂದು ರೀಲ್ಸ್ ಮಾಡುವ, ಅದು ಮಾಡುವ, ಶೂಟ್ ಇತ್ತು.
ಕಾಲ್ 9ವರೆಗೆ. ರೀಲ್ಸ್ ಮಾಡುವಂತ ನೀವು ಹೇಳಿದ್ದು 7ವರೆಗೆ.
ಯಾರು ಎದ್ದಿರ್ಲಿಲ್ಲ ಅವ.
ಬನ್ನಿ ಮಾರ, ಹೋಗುವ, ಲೇಟ್ ಆಯ್ತು.
ನೀನ್ ಚಾ ಬೇಡ ನಿಂಗೆ?
ನಂಗೆ ಬೇಡ.
ಹ? ಮತ್ತೆ ಯಾರಿಗೆ ಹಾಕಿದ್ದು ಮೂರು?
ಅವ್ನು ಬೇಕು ಅಂತ ಹೇಳಿದ್ದಾರೆ.
ಸೂಪರ್ ಚಾ. ಹಾ. ಏ, ಚಾ ಆಗಿದೆ.
ಚಾ ಚಂದಾಗಿದೆ, ಅದು ಸಹ ಕೈ.
ಡಿಮಾಂಡ್ ಅನ್ನ, ಭಯಂಕರ ಡಿಮ್ಯಾಂಡ್ ಯೂಟ್ಯೂಬ್ ಅಲ್ಲಿ. ಯೂಟ್ಯೂಬ್ ಡಿಮ್ಯಾಂಡ್ ಅಂದ್ರೆ ಡಿಮಾಂಡ್.
ಚಾಗ.
ಚಾಕಲ್ಲ, ಇವ್ರು ಮನುಷ್ಯ ಮನುಷ್ಯ ಬರ್ಲಿ, ಎಲ್ಲಿದ್ದಾನೆ ಅಂತ.
ಅದು ಕೊಡು ಅಲ್ಲಿ.
Coming soon.
ಕೊಟ್ಟಿದ್ದೀನಿ. ಹಾ.
ಬರ್ತಾರೆ, ವೆಯ್ಟ್ ಮಾಡಿ. ಅವರು ಡ್ಯೂಟಿಯಲ್ಲಿ ಫುಲ್ ಬಿಸಿ ಇದ್ದಾರೆ. ಎರಡೆರಡು ಮೂರು ಮೂರು ಸೈಡ್ ವರ್ಕ್ ಮಾಡ್ತಾರೆ. ದುಡ್ಡು ಮಾಡಿ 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 ಎತ್ತಿಟ್ಟಿದ್ದಾರೆ, ಇಲ್ಲಿ ಅಂತ ಗೊತ್ತಿಲ್ಲ.
ಅಣ್ಣ.
ಗಾಡಿಯಲ್ಲಿ ಒಂದು 3-4 ಲಕ್ಷ ಉಂಟಂತೆ. ಒಂದು 2.5 ಲಕ್ಷ ಉಂಟು. ಸಿಗ್ನಲ್ ಎಷ್ಟಣ್ಣ? 80,000.
ಈಗ 50.
ಮತ್ತೆ ಓದಲೆಲ್ಲ ದುಡ್ಡು.
ಮಾಡ್ಕೊಡಿ ನಂದು.
ಗಾಯ್ಸ್, ಇವಾಗ ಉಜ್ಜಯಿನಿ ಹೊರಟ್ವಿ. ಯಾಕೆ ವಿಷಯ ಏನಂತ ಹೇಳಿ, ಉಜ್ಜಯಿನಿ ಹೋಗ್ಲಿಕ್ಕೆ ಮೈನ್ ಕಾರಣ ನಮ್ಮ ಹಿಂದ್ಗಡೆ ಬಾಸ್ ಇದಾರಲ್ಲ, ಬಾಸಿನ ಅಕ್ಕ ಅಲ್ಲ?
ನಮಗೂ ಅಕ್ಕ.
ನಮಗೂ ಅಕ್ಕನೇ. ಅಂದ್ರೆ ಅವ್ರ ಸ್ವಂತ ಅಕ್ಕ. ನಮಗೆ ಅತ್ತೆ, ನಮಗೆ ಎಂತ ಬೇಕು?
ಅತ್ತೆ ಮಗಳು.
ಅಂದ್ರೆ ನಮಗೆ ಎಂತ ಬೇಕು ಅವ್ರಿಗೆ ಅಕ್ಕ?
ನಮಗೆ ಅತ್ತೆ ಮಗಳು.
ಅಲ್ಲ, ಎಂತ ಕರಿಬೇಕು ನೀವು? ಇದು ಅತ್ತಿಗೆ ಅಂತ ಕರಿಬೇಕು.
ಹಾ, ಅತ್ತಿಗೆ ಅಂತ ಕರಿಬೇಕು.
ಹಾ, ಸೊ ಅವರಿಗೆ ಹೇಳು, ನೀನು ಹೇಳು.
ನಮಗೆ ಇಷ್ಟು ಜನ ಎಲ್ಲಿ ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಎಲ್ರಿಗೂ ನಮ್ಮ ನಮ್ಮ ನಾವು ಮೂರು ಜನ ಗಂಡು ಮಕ್ಕಳು. ಇವರು ನಮ್ಮ ನಮ್ಮ ಚಿಕ್ಕಪ್ಪನಿಗೆ ಎರಡು ಜನ, ಮತ್ತೊಬ್ಬ ಚಿಕ್ಕಪ್ಪನಿಗೆ ಎರಡು ಜನ, ಎಲ್ಲರೂ ಗಂಡು ಮಕ್ಕಳು. ಇಡೀ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಗಂಡು ಮಕ್ಕಳು. ಇವಾಗ ರೀಸೆಂಟ್ ಆಗಿ ನಮ್ಮ ಅಕ್ಕ ಹೀಗೆ ಗರ್ಲ್ ಬೇಬಿ, ಅದನ್ನು ನೋಡ್ಲಿಕ್ಕೆ ಹೋಗ್ತಿದ್ದೀವಿ.
ಹಾಗೆ.
ತೋರಿಸ್ಲಿಕ್ಕೆಲ್ಲ ಆಗುದಿಲ್ಲ.
ಸೊ ಬಾಸು, ನಿಮಗೆ ಉಜಿರೆ ಬಂದ್ರೆ ಏನು ನೆನಪಾಗ್ತದೆ ಫಸ್ಟಿಗೆ?
ಉಜಿರೆ ಬಂದ್ರೆ?
ಉಜಿರೆ ಬಂದ್ರೆ?
ಉಜಿರೆ ಬಂದ್ರೆ ನನಗೆ ಬ್ರ್ಯಾಂಡ್ಸ್ ಒಂದು ನೆನಪಾಗ್ತದೆ.
ಒಬ್ಬ ಎಂತ ಸುಳ್ಳು ಹೇಳ್ತೀರಾ?
ಬ್ರ್ಯಾಂಡ್ಸ್.
ಆಮೇಲೆ?
ಆಮೇಲೆ ಅದು ದಿಶಾ.
ಆಮೇಲೆ ಜುಗುಲು ಬಾರ್.
ಎಲ್ಲ.
ಜುಗುಲು ಬಾರ್.
ದಿಶಾ ಫುಡ್ ಕಾರ್ನರ್, ಶೀತಲ್.
ಮತ್ತೆ ನಮ್ಮ ಕಾಲೇಜ್ ಮಾರ.
ಕಾಲೇಜ್ ಮೇನ್, ಅದು ಮರಿಲಿಕ್ಕೆ ಉಂಟಾ?
ಕಾಲೇಜ್ ಮರ್ಲಿಕ್ಕಿಲ್ಲ.
ಅದು ಇವತ್ತು ಸಂಡೆ ಅಲ್ಲ, ಹಾಗೆ ಕಾಲೇಜ್ ಮರ್ತದ್ದು.
ಇಲ್ಲ, ಇಲ್ಲಾಂದ್ರೆ ಗೊತ್ತಾಗ್ತದಲ್ಲ.
ಗೊತ್ತಾಗ್ತದೆ.
ಹಾಗೆ ಗಾಯ್ಸ್, ನೋಡ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ ಮುಂದೆ ಬರ್ತೀವಿ. Wait and see guys, watch out guys. Build ಕೊಟ್ಟ ಮೆಟ್ಲೆ ಬರ್ತೀನಿ ಅಂತ ಅಥವಾ ಅಂದಿ.
ಆಯ್ತು ಬಿಡು.
ನಾನು ಈ ಮುಂಚೆ ಹೋದ್ದು ನಾವು ಇದರ ಆಡ್ತೀವಿ ರಜತಲ್ಲಿ.
ಆಡಿ ಮಾರೆ, ಬ್ಲಾಕ್ ಆಗಿ ಯಾರಿಗೆ ಬೇಕು?
ಬ್ಲಾಕ್.
ಎಲ್ಲ ಬೊಬ್ಬೆ ಹಾಕಿ.
ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಲ್ಲ.
ಎಂತದು? ನಾನು ಚಿಕ್ಕಪ್ಪ ಅಂತ, ಅಲ್ಲ, ಇವನು ಮಾವ ಅಂತ.
ಬಾರಿ ಲೋಡ್ ಆಗಿದೆ ಮಾರಿ.
ಮೊದಲೇ ಪ್ರಾಫಿಟ್ ಲಾಸ್ ಅಲ್ಲಿ ಇದ್ದೀವಿ.
ಹೌದು, ಸುಮ್ಮನೆ ಮಾಡಿಟ್ಟಿದಾಗೆ ಇದೆ. ಅದನ್ನ ಹಾಕ್ಬೇಕು ಅಷ್ಟೇ, ಎರಡು ಪಾಲು ಮಾಡಿದ್ದು ಬೇರೆ ಇಲ್ಲ.
ಇವನಿಗೆ ಮಗುವಾಗ ನಾವು.
ಅದೇ ನೀ ಯಾವ್ದು?
ನಂದ ನಂದು ಫೆಬ್ರವರಿ 31.
ಅನ್ನದ ಹೇಗಿರ್ಬೋದು.
ಫೆಬ್ರವರಿ 31.
ಹಾಂ, ಸರಿ, ಒಳ್ಳೇದು ಇರ್ತೀನಿ.
ಎಲ್ಲರೂ ಫ್ರೀ ಇರ್ತಾರಲ್ಲ.
ಇಲ್ಲಿ ದೇಶ ಫ್ರೀ.
ಯಾವ ಥರ ಬೇಕು ಅಂತ ಹೇಳ್ಬೇಕು ನೀವು. ಫೆಸಿಲಿಟಿ ಆಯ್ತಾ? ಎಲ್ಲ ವ್ಯವಸ್ಥೆ ಮಾಡೋದು. ಹಾಗೆ ಸಮಯ 12 ಆಯಿತು. Big boss.
ಎಂತ ಟೈಮ್ ಹೋಗುದು?
ಅದು ಡ್ಯೂಟಿಗೆ ಹೋಗು, ಟೈಮೇ ಹೋಗುದಿಲ್ಲ.
ಹೌದಲ್ಲ, ಆಫೀಸಿಗೆ ಈಗ 9 ಹೋಗ್ತೀರಲ್ಲ, 11 ಗಂಟೆ ಆಗ್ಲಿಕ್ಕೆ ಇಡೀ ದಿನ ಕಾತಾಗೆ ಕಾಯಬೇಕು ಮಾರ್ರೆ.
ಅದು ನನಗೆ
ಚಹಾ ಕುಡಿಲಿಕ್ಕೆ ನನಗೆ ಗೊತ್ತುದಿಲ್ಲ. ಅಲ್ಲಿ ಒಮ್ಮೆ ಹೋಗಿ ಬಿಲ್ಡಿಂಗ್ ಒಳಗೆ ಎಲ್ಲರೂ ಒಂದು ಡ್ಯೂಟಿ ಕೂದುವ. ಸಂಜೆ ಆಗ್ಬೇಕು ಮಾರ್ರೆ, 5:30 ಆದ್ಮೇಲೆ ರಿಲ್ಯಾಕ್ಸ್ ಆಗ.
ಹಾ, ಅದು ಐದೂರಲ್ಲ, 4ರಿಂದ 5 ಇರ್ತಲ್ಲ, ಅದು ಆಗುದೇ ಇಲ್ಲ ಮಾರ್ರೆ. 4ರಿಂದ 5 ಅದೇ ನಮ್ಮ ಸಂಡೇ ಸಿಗ್ಲಿ, ಗಂಟೆ 12.
ಈಗ ನೋಡು, ಆಯ್ತು, ಇನ್ನೊಂದು ಸ್ವಲ್ಪ ಇಲ್ಲಿಂದ ಹೋಗು, 6:30 7 ಗಂಟೆ ಆಗಿ ಮಲಗುದು.
ಹೌದು ಮೊದಲು.
ನಾನು ಬೆಳಿಗ್ಗೆ ಎದ್ದು ಡ್ಯೂಟಿ ಹೋಗುದು.
ನಾವು ಈ ಕಟ್ಟಿಗೆ ಎದ್ದೇಳ್ತಿದ್ದೆ.
ಹಾಂ, ನಾನು ಸರ್.
ನಾನು ಇವತ್ತೇನು ಬೇಗ ಎದ್ದು ಬಿಟ್ಟೆ ನಾನು.
ನಿನ್ನಿಂದಾನೆ ರೀಲ್ಸ್ ಮಾಡುವ, ಅದು ಮಾಡುವ.
ಹಾ, ಮಾಡುವ ಮಾಡುವ ಇತ್ತು. ತೋರಿಸ್ಲಿಕ್ಕೆ ಹೋಗ್ತದೆ, ತೋರಿಸ್ಬೋದಿತ್ತಲ್ಲ. ಪಾಪ ತೋರಿಸ್ಬೋದಿತ್ತು.
ಇಲ್ಲ ಇಲ್ಲ.
ಅಮ್ಮ, ದೊಡ್ಡ ಅಕ್ಕ ಒಂದು. ಹಾಯ್ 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 ಸನ್ ಹೋಗ ಯೂಟ್ಯೂಬ್.
ಇದು ನಮ್ಮ ದೊಡ್ಡ
ಭಯಂಕರ ಸ್ಲಿಮ್ ಆಗಿದ್ದೀರಿ. ಹಾಂ. ಹಾಯ್ ಹಾಯ್. ಮಂಗಂತಾರೆ.
ಗಾಯ್ಸ್, ಯಾರೆಲ್ಲ ನೋಡಿದೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.